ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕೂಲಿ ಕಾರ್ಮಿಕರು ನರೇಗಾ ಯೋಜನೆ ಕೂಲಿ ಕೆಲಸ ನೀಡುವಂತೆ ಒತ್ತಾಯಿಸಿ ಮಹಿಳೆಯರಿಂದ ಪ್ರತಿಭಟನೆ. ಯಳಂದೂರು ತಾಲೂಕಿನ ಅಂಬಳೆ ಗ್ರಾಮದಲ್ಲಿ ಕೂಲಿ ಕಾರ್ಮಿಕರು ನರೇಗಾ ಯೋಜನೆ ಕೂಲಿ ಕೆಲಸ ನೀಡುವಂತೆ ಒತ್ತಾಯಿಸಿ ಮಹಿಳೆಯರು ಪ್ರತಿಭಟನೆಯನ್ನ ನಡೆಸಿದರು. ತಾಲೂಕಿನ ಅಂಬಳೆ ಗ್ರಾಮದಲ್ಲಿ ಮಂಗಳವಾರ ಗ್ರಾಮದ ನೂರಾರು ಮಹಿಳಾ ಕಾರ್ಮಿಕರು ಗ್ರಾಮ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ನರೇಗಾ ಯೋಜನೆಯಡಿ ಕೂಲಿ ಕೆಲಸ ನೀಡುವಂತೆ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಸಿಎನ್ ಕಾವ್ಯ ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಸಿ ನಂಜುಂಡಸ್ವಾಮಿಯವರು ಕೂಲಿ ಕಾರ್ಮಿಕರನ್ನ ಸಮಾಧಾನಪಡಿಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ನರೇಗಾ ಯೋಜನೆ ಕಾಮಗಾರಿಯ ಬಗ್ಗೆ ಗ್ರಾಮದ ಶ್ರೀನಿವಾಸ್ ಎಂಬುವರು ಇವರಿಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಹಿರಿಯ ಅಧಿಕಾರಿಗಳ ನಿರ್ದೇಶನದಂತೆ ಕಾಮಗಾರಿಗಳ ಕೆಲಸಗಳನ್ನ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ. ಆದ್ದರಿಂದ ಅಧಿಕಾರಿಗಳನ್ನ ಕೇಳಿ ಕೆಲಸ ನೀಡುವುದಾಗಿ ಭರವಸೆಯನ್ನ ನೀಡಿದರು.
ಈ ತಿಳುವಳಿಕೆ ಹೇಳ್ಬೇಕು ಸರ್. ಇವ್ರು ಮೇಡಮ್ ಅವರು ಅದಲ್ಲಪ್ಪ, ಈ ತರ ಆಗಿದೆ, ಕೋಡ್ ನಂಬರ್ ಸಹಿತ ಹಾಕಿದ್ದಾರೆ, ಈ ಕೆಲಸಕ್ಕೆ ನಾವು ಸ್ಥಗಿತ ಮಾಡಬೇಕು, ಇದು ಹೊಸ ಕೆಲಸ ಆಗಿದ್ರೆ ಮಾಡಿ ಅಂತ ಹೇಳ್ಬೇಕು ಇವರು. ಮತ್ತೆ ಇಲ್ಲಿ ಕರ್ಕೊಂಡ್ಬಂದು ಎಲ್ಲ ಜನ ಗುಡ್ಡಾಕೊಂಡು.
ಆದರೂ ಪಟ್ಟು ಬಿಡದ ಪ್ರತಿಭಟನಾಕಾರರು ಕಾರ್ಮಿಕರು ಕೆಲಸ ನೀಡುವಂತೆ ಒತ್ತಾಯಿಸಿದ ಹಿನ್ನೆಲೆಯಲ್ಲಿ ಕೂಲಿ ಕಾರ್ಮಿಕರಿಗೆ ಕೆಲಸ ಮಾಡಲು ಅವಕಾಶ ಕಲ್ಪಿಸಲಾಯಿತು. ಕಾರ್ಮಿಕರು ಪ್ರತಿಭಟನೆಯನ್ನ ಸ್ಥಗಿತಗೊಳಿಸಿ ನರೇಗಾ ಕೂಲಿ ಕೆಲಸಗಳಿಗೆ ತೆರಳಿದರು. ಈ ಸಂದರ್ಭದಲ್ಲಿ ನಂದೂರು ಪೊಲೀಸ್ ಠಾಣೆಯ ಪಿಎಸ್ಐ ಹನುಮಂತು, ಉಪ್ಪಾರ್ ಪೊಲೀಸ್ ಸಿಬ್ಬಂದಿಗಳು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನ ಕಲ್ಪಿಸಿದ್ದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು. ವರದಿ S Puttaswamy Honnur, news 26 Kannada, Chamarajanagar.
Time ಸಾಕಾಯ್ತು.
ಹೆಂಗಾರ ಪಂಚಾಯತಿ ಅಂದ್ಮೇಲೆ ಅದೇ ಕಥ ಹೋಗಿ.
ಸಿದ್ದರಾಮಣ್ಣ, ಹೇಳಿಕೆ ಕೊಡ್ತೀನಿ ಬಾ.
ಇನ್ನೇನ? ಬರೀ ಬರೀ ಇವ್ರಿಗೆ ಇಲ್ಲಿ ಆಯ್ತು, ಇವ್ರಿಗೆ ಅರ್ಧ ಗಂಟೆ ಇವ್ರು ಊಟ ಹಾಕಿ ಅಂತ.
ಮಂಜ ಆ ಮಂಜಿನ.
ಎಲ್ಲ ಸಮಸ್ಯೆಗಳು.
ಇಲ್ಲ, ಮನುಷ್ಯನ್ ಬಿಟ್ಕೋದು ನುಂಗ್ಲಿ ತಕ ಕೂತ್ಕೊಂಡು ಒಳಗೆ.
ಮಾಡ್ತಾ
ಕೆಲ್ಸದ ಕೈಯಾಕ ಫೋನ್ ಮಾಡ್ಬಿಟ್ಟ.
ಈ ಮಾಹಿತಿ ನಮ್ಗೆ ಗೊತ್ತಾಗಲ್ಲ.
ಇದು ತಿಳುವಳಿಕೆ ಹೇಳ್ಬೇಕು ಸರ್. ಇವ್ರು ಮೇಡಮ್ ಅವರು ಅದಲ್ಲಪ್ಪ, ಈ ತರ ಆಗಿದೆ, ಕೋಡ್ ನಂಬರ್ ಸಹಿತ ಹಾಕಿದ್ದಾರೆ, ಈ ಕೆಲಸಕ್ಕೆ ನಾವು ಸ್ಥಗಿತ ಮಾಡಬೇಕು, ಇದು ಹೊಸ ಕೆಲಸ ಆಗಿದ್ರೆ ಮಾಡಿ ಅಂತ ಹೇಳ್ಬೇಕು ಇವರು. ಮತ್ತೆ ಇಲ್ಲಿ ಕರ್ಕೊಂಡ್ಬಂದು ಎಲ್ಲರನ್ನೂ ಜನ ಬಿಡಬೇಕು ಅಂತ ತಪ್ಪು ಯಾರ್ದು ಸರ್ ಅಲ್ಲಿ?
ನಾನ್ ಆಗಿರೋದಲ್ಲ ಅದು.
ಯಾರು ಮೇಡಮ್?
ನೀವು ತಪ್ಪು ತಪ್ಪು ಮಾಹಿತಿ ಕೊಡ್ಬೇಡಿ.
ನೀವು ತಪ್ಪು ಮಾಹಿತಿ ಕೊಟ್ಟಿರೋದಕ್ಕೆ ನಾನು ಸರ್ಗೆ ಹೇಳ್ತಿರೋದು.
ನಿಮ್ಮೂರಲ್ಲಿ ಏನ್ ಕೆಲಸ ಆಗ್ತಾ ಇದೆ ಅಲ್ಲ, ನಿಮ್ಮೂರಲ್ಲಿ ಏನ್ ಕೆಲಸ ಆಗ್ತಾ ಇದೆ ಅದು ನಿಮ್ಗೆ ಗೊತ್ತಿರುತ್ತೆ.
ನೋಡಿ, ಕೇಳಿಲ್ಲ.
ನಾನು ಸ್ಪಾಟ್ ವಿಸಿಟ್ ಮಾಡ್ತಾ ಇದ್ದೀನಿ, ಇವರು ಬೇಕಂತಾನೆ ಈ ತರ ಮಾಡ್ತಾ ಇದ್ದಾರೆ. ನಾನು ಒಬ್ಳೇ ಅಲ್ಲ, ಈ ಹಿಂದೆ ಇದ್ದ PDO ಕೂಡ ಇದೇ ಸಮಸ್ಯೆ ಆಗಿದೆ.
ಬೇಕಂತ ಮಾಡಿದ್ರೆ ನಮ್ಗೇನ್ ಲಾಭ ಇದೆ ಮೇಡಮ್ ಅದರಲ್ಲಿ?
ಇವ್ರದ್ದು ವಿಷಯನೇ ಇಷ್ಟು, ಯಾರು ಬರ್ಲಿ ಹೋಗ್ಲಿ ಬರೇ NREGA complaint ಕೊಟ್ಕೊಂಡೇ ಇರ್ತಾರೆ ಅವ್ರು. ಒಂದು ರಾಶಿ ಫೈಲ್ ಇದೆ ನನ್ನ ಹತ್ರ ಒಂಬುಡ್ಸ್ಮನ್.
ನೋಡಿ, ಒಂದು ನಾನು ನಿಮ್ಗೆ ಹೇಳ್ತೇನೆ, ಅವ್ರದ್ದೇನಾದ್ರೂ ತಪ್ಪಾಗಿದ್ರೆ ಅವ್ರ ಮೇಲೆ ಇವ ಹೇಳ್ತಾರೆ, ಯಾರು ಕೇಳಿಲ್ಲ
ಹೇಳಿ ಸರ್. ಕೇಳಲಿಲ್ಲ ಸರ್ ಇವರು, ದಯವಿಟ್ಟು ನಾನು
ನನ್ನ ಹತ್ರ ಯಾರು ಮಾತಾಡಿಲ್ಲ, ನೀವು ಸುಮ್ನೆ ಹೇಳ್ಬೇಡಿ ಅದನ್ನೆಲ್ಲ.
ಕೇಳಿಲ್ಲ, ಅವ್ರ ಮೇಲೆ ಹೋಗಿ ಕಂಪ್ಲೇಂಟ್ ಕೊಡಿ, ಅವ್ರ ಆಕ್ಷನ್ ತಗೊಳ್ತಾರೆ, ಸರಿನಾ?
ನನ್ನ ಹತ್ರ ನೀವು ಮಾತೇ ಆಡಿಲ್ಲ ಇಷ್ಟು ದಿನವರೆಗೆ.
ಹೇಳಿ ಕೊಟ್ಟಿದ್ದೀವಿ ಸರ್. ಹಾಗಂತ ಸರ್ ಒಂದ್ ನಿಮಿಷ ಸರ್, ಈಗ ಕಂಪ್ಲೇಂಟ್ ಅಲ್ಲಿ ಮಾಡಿದೀವಲ್ಲ ಸರ್, ಕಂಪ್ಲೇಂಟ್ ಮಾಡಿದ್ಮೇಲೆ ನನ್ನ ಹೆಸರು ಯಾಕೆ ಸರ್ ಹೇಳ್ಬೇಕು ಇಲ್ಲಿ?
ಜನಗಳ ಹತ್ರ ಹೋಗಿ ಯಾವ್ದು ಮಿಸ್ಗೈಡ್ ಆಗಲಿ ಮಾಡಬಾರ್ದು.
ಅವ್ರು ಕಂಪ್ಲೇಂಟ್ ಮಾಡಿದಾರೆ, ಬನ್ನಿ ಇಲ್ಲಿ ಕೇಳಿ ನೀವು ಅಂತ ಯಾಕೆ ಸರ್ ಕರ್ಕೊಂಡ್ ಬರ್ಬೇಕು?
ಆ ಥರ ಹೇಳಿದ್ದು ಜನ ಸರ್, ಅದೇ ಹೇಳಿದ್ದು,
ಜನನೆಲ್ಲ ಯಾಕೆ ಸರ್ ಕರ್ಕೊಂಡ್ ಬರ್ಬೇಕು?
ಏನ್ ಜನಗಳ
ಹೇಳಿದ್ರು ಅದೇ.
ಕಂಪ್ಲೇಂಟ್ ಯಾರು ಕೊಟ್ರು ಅಂತಂದ್ರೆ ಯಾರ ಹೆಸರು ಹೇಳಿಲ್ಲ ಸರ್.
ಜನ ಕೇಳಿದಾರೆ, ಹೇಳಿದಾರೆ.
ಶ್ರೀನಿವಾಸ್ ಅವರು ಕಂಪ್ಲೇಂಟ್ ಮಾಡಿದ್ದಾರೆ, ಕೆಲಸ ಮಾಡಬೇಡ ಅಂತ ಹೇಳಿದ್ರು ಸರ್.
ಅಷ್ಟು ಅಲ್ವಾ ಸರ್? ಅವರೆಲ್ಲ ಬಂದು ನಮ್ಮ ಮನೆ ಹತ್ರ ಬೈದಿದ್ದೆಲ್ಲ ಹೆಂಗ್ ಸರ್ ಇದು?
ನಮ್ಮ ಸ್ಟೇಷನ್ಗೆ ಕಂಪ್ಲೇಂಟ್ ಬಂತಂದ್ರೆ ಯಾರು ಕೊಟ್ಟಿದಾರೆ ಅಂತ ಹೇಳ್ಬಾರ್ದ ಬಾರ್ದ ನಾನು?
ಸುಮ್ಮನೆ ಮಾತಾಡಿ, ಇಬ್ರು ಮಾತಾಡಿ. ಅಲ್ಲ, ಹೇಳೋದು ಸರಿ ಸರ್, ಆದ್ರೆ ಇದಕ್ ಕೆಲಸ ಕೊಟ್ಟಿಲ್ವಲ್ಲ ಸರ್ ನಾನು.
ನನಗೂ ಒಂಬುಡ್ಸ್ಮನ್ ಅವ್ರು ಫೋನ್ ಮಾಡಿದಾಗ ಇಂಥವ್ರು ಕೊಟ್ಟಿದ್ದಾರೆ ಅಂತಾನೆ ಹೇಳಿದ್ರು.
ಇವ್ರು ಹೋಗಿದ್ರ ಸರ್ ಹೆಂಗ್ಸರು ಕೆರೆ ಕೆಲಸಕ್ಕೆ, ಆ ಪರ್ಟಿಕ್ಯುಲರ್ ಕೆಲಸಕ್ಕೆ ನಾನು ಕಂಪ್ಲೇಂಟ್ ಮಾಡಿಲ್ಲ.
ಯಾವ ಕೆಲ್ಸಕ್ಕೆ ಮಾಡಿದ್ರು?
ಸರ್, ಈಗ ಇವರು ನೋಡಿ ಇಲ್ಲಿ ಬಂದು ಇಷ್ಟೊತ್ತು
ನಾನ್ ಮಾಡಿರೋದು ಬೇರೆ ಕೆಲಸಕ್ಕೆ ಸರ್.
ಅಲ್ಲ, ಯಾವ ಕೆಲಸ ಬೇರೆ ಯಾವ್ದು
ಜನಗಳ ಎದುರಿಗೆ
ಬೇರೆ ಅಂದ್ರೆ ಇನ್ನೂ 4 ನಡೀತಾ ಇದೆ ಸರ್.
ಸರ್ ಸರ್ ಒಂದ್ ನಿಮಿಷ ನೀವು ಇರಿ ಸರ್, ಒಂದ್ ನಿಮಿಷ.
ಸಾಹೇಬ್ರೆ, ಈ ನರೇಗಾ ಕೆಲಸದಲ್ಲಿ ಒಂದು ಕಂಪ್ಲೇಂಟ್ ಆದ್ರೆ ಎಲ್ಲ ಕೆಲಸನೂ ಸ್ಥಗಿತವಾಗುತ್ತೆ.
ಸರ್, ಇವರು ಇಷ್ಟೊತ್ತವರೆಗೆ ಜನಗಳ ಹತ್ರ ಹೇಳಿದ್ದು ಮಾಂಕಾಳಕಟ್ಟೆ ಅಂತ.
ಅದೇ ಒಂದಕ್ಕೆ ಮಾಡ್ಬೋದು, ಒಂದು ಮಾಡ್ಬೋದು, ಒಂದ್ ಮಾಡ್ಬಾರ್ದು ಅಂತ ಏನಿಲ್ಲ.
ಈಗ ನಿಮ್ಮ ಹತ್ರ ಬರುವಾಗ ಈಗ ನೆಕ್ಸ್ಟ್ ಹಿಡಿದಿರ್ಕೊಂಡ್ ಬಂದವ್ರೆ. ಈ ತರ ಅಲ್ಲೊಂದು ಮಾಹಿತಿ ಇಲ್ಲೊಂದು ಮಾಹಿತಿ ಕೊಡ್ಬಾರ್ದು.
ನೋಡಿ, ಹೇಳ್ತೀನಿ, ಒಂದು ಒಂದು
ಇಲ್ಲ ಸರ್, ನಾನು ಅಲ್ಲೊಂದು ಇಲ್ಲೊಂದು ಮಾಹಿತಿ ಕೊಟ್ಟಿಲ್ಲ ಮೇಡಮ್.
ನಾನು ಮಾಂಕಾಳಕಟ್ಟೆ ಕೆಲಸನೇ ಮಾಡಿಸ್ತಾ ಇಲ್ಲ.
ದಯವಿಟ್ಟು ಮಿಸ್ಗೈಡ್ ಮಾಡಬೇಡಿ please.
ಅಲ್ಲ, ಮಾಡ್ತೀರಾ ನೀವು ಅಧಿಕಾರಿ ಅಲ್ಲಲ್ಲ, ಇಲ್ಲಿ ರಿಕ್ವೆಸ್ಟ್ ಅನ್ನೋ ತರ ನೀವು ಪೋಟ್ರೆ ಮಾಡಬೇಡಿ ಆಯ್ತಾ?
I request you madam, please. ಅಲ್ಲಲ್ಲ, I want to request you, please, please listen to me, listen to me madam, please listen to me.
ಅಲ್ಲೇ ಮಾತಾಡಿದ್ರೆ ಇಲ್ಲೂ ಅದೇ ತರ ಮಾತಾಡಿ, ಏನು ಸಮಸ್ಯೆ ಇಲ್ಲ.
I complete my word sir.
ಮಾತಾಡಿ ಮಾತಾಡಿ ಮಾತಾಡಿ.
ನೋಡಿ ಸರ್, ನಾನು ಕೊಟ್ಟಿರೋದು ಈ ಇದಿದೆಯಲ್ಲ ಸರ್, ಬೇಕಾದ್ರೆ ನೀವು ಪಾಸ್ ಔಟ್ ಮಾಡ್ತೀನಿ ಸರ್.
ಅಲ್ಲಿ ಹೊರಗಡೆ ಜಗಳ ಆಡೋದು, ಇಲ್ಲಿ ಬಂದು ರಿಕ್ವೆಸ್ಟ್ ಮಾಡಿದ್ರೆ ಹೇಗೆ? ಹಲೋ ಸರ್ ಹೇಳಿ.
ಇಲ್ಲಿದೆಯಲ್ಲ ಸರ್, ಈ ಕೆಲಸಗಳು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.